ಇದ್ಯಾವ ಸರ್ ಹೊಸದು? 26ನೇದು.
26ನೇದು ಕರ್ನಾಟಕ ಪಂಚಾಯತ್ ರಾಜ್ಯ ಪರಿಷತ್ತಿನ ಅದು ಇದು ಮಾಡಿದ್ವಿ ನಾವು.
ಅವ್ರು ಹೋಗೋರ ಭಾಷಣ ಓದ್ಕೊಂಡು ಅವ್ರು ಅಂಬೇಡ್ಕರ್ ಮಾತ್ರ ನೋಡ್ತಾರೆ ಅಷ್ಟೆಲ್ಲ ನಮ್ಗೇನು ನೋಡ್ತಿಲ್ಲ.
ಪರಿಷತ್ ಬರುತ್ತೆ. ಹೌದೌದು, ಪರಿಷತ್ತಿಗೆ ನಾವು ವರ್ಷ ವರ್ಷ ಮಾಸಾದ ಪತ್ರಿಕೆದು ನಾವು ಇದು ಕೊಡ್ಬೇಕು ಬಿಲ್ಲು.
ಸ್ಟಾರ್ಟ್ ಆಯ್ತು.
ಅದು ನಾವು ಇದು ಮಾಡಿಸಿ RTGS ಮಾಡಿದ್ವಿ.
ಸರ್, ಲಾಸ್ಟ್ ಮಂತ್ ಮಹಿಳಾ ದಿನಾಚರಣೆಗೆ ಬೈರಾಪುರಕ್ಕೆ ಏನೇ ತಂದ್ವಿ ಅನ್ನೋ ಜಮಾ ಖರ್ಚು ಮಾಡಿದ್ದೀರಾ? ಈ ಮಂತ್ ಏನೇ ಖರ್ಚ
ಅದು ಊಟದ ಮೇಡಮ್, ಈಗ ಇದು ಊಟದ್ದು.
ಅಲ್ಲ, ಊಟದ ಮತ್ತೆ ಈ ಮಂತ್ ಹಾಕಿದ್ದೀರಾ?
ಹಾ.
ಲಾಸ್ಟ್ ಮಂತ್ ಎಲ್ಲ ಗಿಫ್ಟ್ ಅದು ಅದೆಲ್ಲ ಲಾಸ್ಟ್ ಮಂತ್ ಹಾಕಿದ್ದೀರಾ
ಈಗ ಕೊಟ್ಟಿರೋದು ಸಾಮಿಯಂದು 19,000 ಚಿಲ್ಲರೆ ಮೇಡಮ್.
ಸರ್?
ಹಿಂದೆ ಕೊಟ್ಟಿರೋದು ಗಿಫ್ಟ್ ಮತ್ತೆ ಇದು ಊಟದ ಕೊಟ್ಟಿರೋದು.
ಅದೇ ನಾನು ಹೇಳ್ತಿರೋದು, ಲಾಸ್ಟ್ ಮಂತ್ ಗಿಫ್ಟ್ ಕಳ್ಸಿರೋ ಬಾಕ್ಸು ಮತ್ತೆ ಟ್ರೋಫಿ ಇವೆಲ್ಲ ಹಾಕಿದ್ದೀರಾ ಲಾಸ್ಟ್ ಮಂತ್.
ಸಾಮ್ಯಾನ ಪ್ಲಸ್
ಹೌದೌದು ಮೇಡಮ್. ಈಗ ನಾವು ಲಾಸ್ಟ್ ಕೊಟ್ಟಿರೋದು ನಿಮಗೆ ಪೆಂಡೆಲ್ಲರೂ ಕೊಟ್ಟಿರೋದು.
ಹಾ.
ಪೆಂಡಲ್ದು ಊಟದ್ದು ಈ ಸಲ ಕೊಟ್ಟಂಗಾರೆ ಈಗ ತೋರ್ಸಿದ್ದೀರಲ್ಲ.
ಅಲ್ಲಲ್ಲ, ಊಟದ ಮೊದಲೇ ಕೊಟ್ಟಿದ್ದೀವಿ. ಇಲ್ಲ, ಮಹಿಳಾ ಗ್ರಾಮ
ಇಲ್ಲ ಇಲ್ಲ, ಕೊಟ್ಟಿಲ್ಲ,
ಇಲ್ಲ ಇಲ್ಲ
ಕಾರ್ಯಕ್ರಮಕ್ಕೆ ಸಾಮಿಯಾನ.
ಇದೇ ಫಸ್ಟ್ ಟೈಮ್ ಕೊಟ್ಟಿರೋದು.
ಇಲ್ಲ ಇಲ್ಲ, ಊಟದೇನು ಹಾಕಿಲ್ಲ. ಬೊಕ್ಕೆ, ಟ್ರೋಫಿ, ಗಿಫ್ಟು
ಅದು ಲಾಸ್ಟ್ ಟೈಮ್ ಹಾಕಿರೋದು. ಇದು ಸಾಮಿಯಂದು ಲೇಟ್ ಆಗಿ ಕೊಟ್ಟರು, ಈಗ ನಾವು ಹೋದ್ ತಿಂಗಳು ಕೊಟ್ಟಿದ್ದೀವಿ.
ಹಾಕಿದ್ದೀರಾ ಹಾಕಿದ್ದೀರಾ ಹಾಕಿದ್ದೀರಾ. ಲಾಸ್ಟ್ ಮಂತ್ ನಾಲ್ಕೈದು ಬಿಲ್ ಅದು.
ಮುಂದಕ್ಕೆ ಹೋಗ್ರಿ.
ಆಯ್ತು, ಹೇಳಿ ಬೆಳೆ.
ಸರ್ಕಾರದಿಂದ ಬಂದಿರೋ ಸುತ್ತಲೇ ಇಂಪಾರ್ಟೆಂಟ್ ಬಂತು. ಈ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ವಿಪತ್ತು ನಿರ್ವಹಣಾ ಸಮಿತಿ ರಚನೆ ಮಾಡಲಿಕ್ಕೆ ಆದೇಶ ಆಗಿದೆ.
ಏನ್ ಸರ್?
ಗ್ರಾಮ ಮೇಡಮ್, ಜೋರಾಗಿರ್ತೇನೆ.
ಜೋರಾಗಿ ಹೇಳಿ ಸರ್ ಅದು.
ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಗ್ರಾಮ ಪಂಚಾಯತಿ ವಿಪತ್ತು ನಿರ್ವಹಣಾ ಸಮಿತಿ ರಚಿಸಲಿಕ್ಕೆ ಸರ್ಕಾರದಿಂದ ಆದೇಶ ಆಗಿದೆ. ಏನಕ್ಕಂದ್ರೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಪ್ರವಾಹ ಪರಿಸ್ಥಿತಿ ಎದುರಾಗುವ ಗ್ರಾಮಗಳನ್ನು ಗುರುತಿಸಿ ಅವುಗಳಿಗೆ ರಕ್ಷಣೆ ನೀಡುವಂಥದ್ದು. ಅದಕ್ಕೆ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಅಧ್ಯಕ್ಷರಾಗಿರ್ತಾರೆ, ಅಭಿವೃದ್ಧಿ ಅಧಿಕಾರಿ ಸಹ ಅಧ್ಯಕ್ಷರು, ಉಪಾಧ್ಯಕ್ಷರು ಸದಸ್ಯರು, ಮತ್ತೆ ಗ್ರಾಮ ಪಂಚಾಯತ್ ಸದಸ್ಯರು ಯಾರಾದ್ರೂ ಇಬ್ರು ಸದಸ್ಯರಾಗ್ಬೇಕು ಇದರಲ್ಲಿ.
ಬರೀ ಸಮಿತಿ ಅಷ್ಟೇ ಅಲ್ಲ ಸರ್?
ಅಷ್ಟೇ, ಸಮಿತಿ ಅಷ್ಟೇ. ಮತ್ತೆ ಆಡಳಿತ ವೈದ್ಯಾಧಿಕಾರಿ ಸರ್ಕಾರಿ ಶಾಲೆ, ಮತ್ತೆ ಶಾಲಾ ಮುಖ್ಯೋಪಾಧ್ಯಾಯ ಸದಸ್ಯರು, ಪೊಲೀಸ್ ಇನ್ಸ್ಪೆಕ್ಟರ್ ಸದಸ್ಯರು, ಕೃಷಿ ಸಹಾಯಕರು ಸದಸ್ಯರು, ಗ್ರಾಮ ಲೆಕ್ಕಿಗರು ಸದಸ್ಯರು. ಯಾರನ್ನು ಸೆಲೆಕ್ಟ್ ಮಾಡುದು ಅಂತ ಹೇಳಿ ಯಾರೋ ಇಬ್ರು.
ಅಲ್ಲ ಸರ್, ಅದನ್ನ ಮಾಡ್ಬೇಕಂದ್ರೆ ಯಾರ್ಯಾರು ಇರ್ತಾರೆ ಅಂತ ಹೇಳಿದ್ರಿ.
ಪ್ರತಿ ಒಂದು ಊರ್ಗೋ ಎಲ್ಲ ಊರ್ಗೋ.
ಮೇಡಮ್,
ಅದನ್ನ ಮಾಡ್ಬೇಕಂದ್ರೆ ಯಾರ್ಯಾರು ಇರ್ತಾರೆ ಅದ್ರಲ್ಲಿ ಅಂತ ಹೇಳಿದ್ರಿ.
ಇಲ್ಲ ಇಲ್ಲ, ಪಂಚಾಯತಿ ವ್ಯಾಪ್ತಿಗೆ.
ಹೌದು, ಅಲ್ಲಲ್ಲ, ಈಗ ಎರಡು ಸದಸ್ಯರು ಬೇಕೀಗ ಸದಸ್ಯರಾಗಕ್ಕೆ.
ಅದಕ್ಕೊಂದ್ ಸಪ್ರೇಟ್ ಸಭೆ ಮಾಡ್ಕೋಬೇಕು.
ಯಾರಂತ ಆಯ್ಕೆ ಮಾಡಿ ಸೆಲೆಕ್ಟ್ ಮಾಡ್ತಾರೆ.
ಸೋಲಾರ್ ಪ್ಲಾಂಟ್
ಇಬ್ರು ಸದಸ್ಯರು.
ಮತ್ತೆ ಹೆಂಗಿತ್ತು ಇದು ಮಾಡಿದ್ರಿ ಸರ್ ನೀವು?
ಸೋಲಾರ್ ಪ್ಲಾಂಟ್.